Hello everybody, welcome to Sumukha E-Solutions and this is the class eleven on Current Affairs Revision twenty twenty-three. ಹಾಗೂ ಈ ತರಗತಿ ಡೆಫಿನೆಟ್ ಆಗಿ ಈಗ ಆಲ್ರೆಡಿ ಹತ್ತು ವಿಡಿಯೋಸ್ಗಳನ್ನು ನಾವು ಆಲ್ರೆಡಿ ಅಪ್ಲೋಡ್ ಮಾಡಿ ಆಗಿದೆ. ಮುಂಬರುವ ದಿನಗಳಲ್ಲಿ ಬರುವಂತಹ ಈ C T I, P S I, group C ಎಕ್ಸಾಮ್ಸ್ಗಳಿಗೆಲ್ಲ definite ಆಗಿ ಇದು ಹೆಲ್ಪ್ ಆಗುತ್ತೆ. ಹಾಗೆಯೇ ನಮ್ಮ go U P S C dot com ಅಂತ ಹೇಳುವಂಥ ವೆಬ್ಸೈಟ್ ಅಲ್ಲೂ ಕೂಡ ಅಷ್ಟೇ ಕರೆಂಟ್ ಅಫೇರ್ಸ್ಗೆ ರಿಲೇಟೆಡ್ ಆಗಿರುವಂತಹ ಬಹಳಷ್ಟು ಮೆಟೀರಿಯಲ್ಗಳು ಅಲ್ಲಿ ಲಭ್ಯ ಇದೆ. ಸೊ ಕ್ವೆಶನ್ಸ್ಗಳು ಮತ್ತು ಅಥೆಂಟಿಕ್ ಇನ್ಫಾರ್ಮೇಶನ್ಗಳು ಕೂಡ ಅಲ್ಲಿ ಲಭ್ಯ ಇರುವ ಕಾರಣ ನೀವು ಆ ವೆಬ್ಸೈಟ್ ಅನ್ನು ಕೂಡ ರೆಫರ್ ಮಾಡಬಹುದು. ಇಷ್ಟು ಹೇಳ್ತಾ ಈ ಸೆಷನ್ ಅನ್ನು ನಾವು ಪ್ರಾರಂಭ ಮಾಡುವ. ಸೊ ಈ session basically national, state issues, government schemes ಮತ್ತು ಪ್ರೋಗ್ರಾಮ್ಸ್ಗೆ ರಿಲೇಟೆಡ್ ಆಗಿರುವಂತಹ ಒಂದು ವಿಶಿಷ್ಟ ಸೆಷನ್. ಸೊ ಮೊದಲನೇ ಪ್ರಶ್ನೆ ಹೀಗಿದೆ: Ujjwala two project was launched by the Indian Prime Minister Narendra Modi from which place? So this is a very important question. Yes, ಇದಕ್ಕೆ ಸರಿ ಉತ್ತರ option D, option B, that is Mahoba of Uttar Pradesh. Okay, so Pradhan Mantri Ujjwala Yojana ಅಂದ್ರೆ ಸ್ವಚ್ಛ ಇಂಧನ್ ಬೆಹತರ್ ಜೀವನ್ ಅಂತ ಹೇಳುವಂತ ಒಂದು ಟ್ಯಾಗ್ ಲೈನ್ ಇದೆ ಅದಕ್ಕೆ. ಮೇವಂಚಿತ ಕುಟುಂಬಗಳಿಗೆ ಎಲ್ ಪಿ ಜಿ ಅಂತ ಶುದ್ಧ ಅಡುಗೆ ಇಂಧನವನ್ನು ಲಭ್ಯವಾಗುವಂತೆ ಮಾಡುವ ಉದ್ದೇಶದೊಂದಿಗೆ ಈ ಪ್ರಧಾನ ಮಂತ್ರಿ ಉಜ್ವಲ ಯೋಜನೆಯನ್ನು ಒಂದು ಪ್ರಮುಖ ಯೋಜನೆಯಾಗಿ ಪರಿಚಯಿಸಲಾಗಿದೆ. ಇಲ್ಲದಿದ್ದರೆ ಸಾಂಪ್ರದಾಯಿಕ ಅಡುಗೆ ಇಂಧನಗಳಾದ ಉರುವಲು, ಕಲ್ಲಿದ್ದಲು, ಹಸುವಿನ ಬೆರಣಿ ಇತ್ಯಾದಿಗಳನ್ನೆಲ್ಲ ಬಳಸ್ತಾ ಇದ್ರು ಜನರು. ಸಾಂಪ್ರದಾಯಿಕ ಅಡುಗೆ ಇಂಧನಗಳ ಬಳಕೆಯು ಗ್ರಾಮೀಣ ಮಹಿಳೆಯರ ಆರೋಗ್ಯದ ಮೇಲೆ ಹಾಗೂ ಪರಿಸರದ ಪರಿಸರದ ಮೇಲೂ ಕೂಡ ದುಷ್ಪರಿಣಾಮ ಬೀರ್ತದೆ. ಹಾಗಾಗಿ ಈ ಯೋಜನೆಯನ್ನು ಒಂದನೇ ಮೇ ಎರಡ್ ಸಾವಿರದ ಹದಿನಾರರಂದು ಉತ್ತರ ಪ್ರದೇಶದ ಬಲಿಯಾದಲ್ಲಿ ಭಾರತದ ಪ್ರಧಾನಮಂತ್ರಿ ಮೋದಿಯವರು ಪ್ರಾರಂಭಿಸಿದರು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರೊಳಗೆ ವಂಚಿತ ಕುಟುಂಬಗಳಿಗೆ ಎಂಟು ಕೋಟಿ ಎಲ್ ಪಿ ಜಿ ಸಂಪರ್ಕಗಳನ್ನು ಲಭ್ಯಗೊಳಿಸುವಂತೆ ಮಾಡುವುದು ಈ ಯೋಜನೆಯ ಗುರಿಯಾಗಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯ ಗ್ರಾಮೀಣ ಗ್ರಾಮೀಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಏನಿದೆ, ಸೊ ಇದರ ಒಂದು ನೇತೃತ್ವದಲ್ಲಿ ಈ ಒಂದು ಈ ಒಂದು ಯೋಜನೆಯನ್ನು ಹಮ್ಮಿಕೊಳ್ಳಲಾಯಿತು. ಹಾಗೂ ಏಳನೇ ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಂದು ಭಾರತ ಪ್ರಧಾನಮಂತ್ರಿಗಳು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಎಂಟನೇ ಕೋಟಿ ಎಲ್ ಪಿ ಜಿ ಸಂಪರ್ಕವನ್ನು ಸಹ ಹಸ್ತಾಂತರಿಸಿದರು. ಈ ಯೋಜನೆಯಡಿಯಲ್ಲಿ ಎಂಟು ಕೋಟಿ ಎಲ್ ಪಿ ಜಿ ಸಂಪರ್ಕಗಳ ಬಿಡುಗಡೆಯ ಎಲ್ ಪಿ ಜಿ ವ್ಯಾಪ್ತಿಯನ್ನು ಒಂದನೇ ಮೇ ಎರಡ್ ಸಾವಿರದ ಹದಿನಾರರಂದು ಸಿಕ್ಸ್ಟಿ ಟೂ ಪರ್ಸೆಂಟ್ ಇಂದ ಒಂದನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ನೈಂಟಿ ನೈನ್ ಪಾಯಿಂಟ್ ಏಟ್ ಪರ್ಸೆಂಟ್ಗೆ ಹೆಚ್ಚಿಸಲು ಅದು ಸಹಾಯ ಮಾಡಿದೆ. ಹಾಗೂ ಹೆಚ್ಚುವರಿ ಒಂದು ಪಾಯಿಂಟ್ ಆರು ಕೋಟಿ ಎಲ್ ಪಿ ಜಿ ಸಂಪರ್ಕಗಳನ್ನು ಒದಗಿಸಲು ಹತ್ತನೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಂದು ಉಜ್ವಲ ಎರಡನೇ ಹಂತವನ್ನು ಪ್ರಾರಂಭಿಸಲಾಯಿತು. ಹಾಗೂ ಉಜ್ವಲ ಎರಡು ವಲಸೆ ಕಾರ್ಮಿಕ ಕುಟುಂಬಗಳ ಮೇಲೆ ಇದು ಕೇಂದ್ರೀಕರಿಸುತ್ತದೆ. ಇದನ್ನು ನೀವು ನೆನಪಲ್ಲಿಟ್ಕೊಬೇಕು. ಉಜ್ವಲ ಎರಡು ಯೋಜನೆಯನ್ನು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಉತ್ತರ ಪ್ರದೇಶದ ಮಹೋಬಾದಲ್ಲಿ ಇದನ್ನು ಆರಂಭಿಸಿದರು.
ಎರಡನೇದು, ಸ್ಮೈಲ್ ಮತ್ತು ಶ್ರೇಷ್ಠ ಯೋಜನೆಯನ್ನು ಯಾವ ಸಚಿವಾಲಯವು ಜಾರಿಗೆ ತಂದಿದೆ? ಓಕೆ, ಇದಕ್ಕೆ ಸರಿ ಉತ್ತರ option C, that is Ministry of Social Justice and Empowerment. Okay, Shreshtha ಯೋಜನೆ ಅಂತ ಹೇಳುವಂಥದ್ದು. ಸೊ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರು ಜೂನ್ ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಉದ್ದೇಶಿತ ಪ್ರದೇಶಗಳಲ್ಲಿ ವಿದ್ಯಾರ್ಥಿಗಳಿಗೆ ವಸತಿ ಶಿಕ್ಷಣ ಅಂದರೆ residential education for students in targeted areas ಎಂಬ ಯೋಜನೆಯನ್ನು, ಶ್ರೇಷ್ಠ ಯೋಜನೆಯನ್ನು ಆರಂಭಿಸಿದರು. ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಮತ್ತು ಅವಕಾಶವನ್ನು ಒದಗಿಸುವ ಉದ್ದೇಶದಿಂದ ಈ ಯೋಜನೆಯನ್ನು ರೂಪಿಸಲಾಗಿದೆ. ದೇಶಾದ್ಯಂತ ಸಿಬಿಎಸ್ಇ ಸಂಯೋಜಿತ ವಸತಿ ಶಾಲೆಗಳಲ್ಲಿ ಪ್ರತಿಭಾವಂತ ಬಡ ಎಸ್ಸಿ ವಿದ್ಯಾರ್ಥಿಗಳಿಗೆ ಸರ್ಕಾರವು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತದೆ ಎಂದು ಈ ಯೋಜನೆಯಲ್ಲಿ ಈ ಯೋಜನೆಯಡಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ಒಂಬತ್ತನೇ ಮತ್ತು ಹನ್ನೊಂದನೇ ತರಗತಿಗಳ ಪ್ರವೇಶ ಪ್ರವೇಶಕ್ಕಾಗಿ ಪ್ರತಿ ವರ್ಷ ಸುಮಾರು ಮೂರು ಸಾವಿರ ಸೀಟುಗಳನ್ನು ಒದಗಿಸಲಾಗುತ್ತದೆ ಮತ್ತು ಶಾಲಾ ಶುಲ್ಕ ಮತ್ತು ವಸತಿ ಶುಲ್ಕದ ಸಂಪೂರ್ಣ ವೆಚ್ಚವನ್ನು ಕೂಡ ಸರ್ಕಾರವು ಈ ಮೂಲಕ ಭರಿಸುತ್ತದೆ. ಎಸ್, ಒಂಬತ್ತನೇ ಮತ್ತು ಹನ್ನೊಂದನೇ ತರಗತಿಗಳಲ್ಲಿ ಪ್ರವೇಶಕ್ಕಾಗಿ ನ್ಯಾಷನಲ್ ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ಇದು ನಡೆಸುವ ಶ್ರೇಷ್ಠ ಯೋಜನೆಗಾಗಿ ರಾಷ್ಟ್ರೀಯ ಪ್ರವೇಶ ಪರೀಕ್ಷೆಯ ಮೂಲಕ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಅರ್ಹತೆ ಏನು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳ ಪೋಷಕರ ವಾರ್ಷಿಕ ಆದಾಯ ವಾರ್ಷಿಕವಾಗಿ ರೂಪಾಯಿ ಎರಡು ಪಾಯಿಂಟ್ ಐದು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಯಶಸ್ವಿ ಅಭ್ಯರ್ಥಿಗಳನ್ನು ದೇಶದಲ್ಲಿ ಎಲ್ಲಿಯಾದರೂ ಅವರ ಆಯ್ಕೆಯ ಶಾಲೆಗೆ ಸೇರಿಸಲಾಗುತ್ತದೆ. ಹನ್ನೆರಡನೇ ತರಗತಿ ಮುಗಿಯುವವರೆಗೆ ಶಾಲಾ ಶುಲ್ಕ ಮತ್ತು ಹಾಸ್ಟೆಲ್ ಶುಲ್ಕದ ಒಟ್ಟು ವೆಚ್ಚವನ್ನು ಸರ್ಕಾರವೇ ಭರಿಸಲಿಕ್ಕಿದೆ. ಸ್ಮೈಲ್ ಸ್ಕೀಮ್ ಅಂತ ಹೇಳಿದ್ರೆ ಇದು support for marginalised individuals for livelihood and enterprise, ಜೀವನ ಮತ್ತು ಉದ್ಯಮಕ್ಕಾಗಿ ಅಂಚಿನಲ್ಲಿರುವ ವ್ಯಕ್ತಿಗಳಿಗೆ ಒಂದು ಬೆಂಬಲ ಕೊಡುವಂತ ಒಂದು ಯೋಜನೆ. ಇದನ್ನು ಸ್ಮೈಲ್ ಸ್ಕೀಮ್ ಅಂತ ಹೇಳೋದು. ಇದನ್ನು ಕೂಡ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣಕ್ಕಾಗಿರುವಂತಹ ಕೇಂದ್ರ ಸಚಿವರು ಫೆಬ್ರವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ಟ್ರಾನ್ಸ್ಜೆಂಡರ್ ಮತ್ತು ಭಿಕ್ಷುಕರ ಸಮುದಾಯಕ್ಕಾಗಿ ಈ ಸ್ಮೈಲ್ ಅಂತ ಹೇಳುವಂತ ಒಂದು ಸ್ಕೀಮ್ ಅನ್ನು ಆ ಅಂಚಿನಲ್ಲಿರುವಂತಹ ವ್ಯಕ್ತಿಗಳಿಗೆ ಬೆಂಬಲ ನೀಡುವುದಕ್ಕಾಗಿ ಇದನ್ನು ಪ್ರಾರಂಭಿಸಿದ್ದಾರೆ. So SMILE scheme is associated with transgender and beggars. Transgender ಸಮುದಾಯ ಮತ್ತು ಭಿಕ್ಷಾಟನೆಯಲ್ಲಿ ತೊಡಗಿರುವ ಜನರಿಗೆ ಕಲ್ಯಾಣ ಮತ್ತು ಪುನರ್ವಸತಿ ಒದಗಿಸಲು ಈ ಯೋಜನೆಯನ್ನು ಹೊಂದಿಸಲಾಗಿದೆ. ಈ ಯೋಜನೆಯು ಒಂಬತ್ತನೇ ತರಗತಿಯಿಂದ ಸ್ನಾತಕೋತ್ತರ ಪದವಿಯವರೆಗೆ ಓದುತ್ತಿರುವ ಟ್ರಾನ್ಸ್ಜೆಂಡರ್ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಸಹ ಒದಗಿಸುತ್ತದೆ. ಇದು ಕೌಶಲ್ಯ ಅಭಿವೃದ್ಧಿ ಮತ್ತು ಜೀವನೋಪಾಯಕ್ಕಾಗಿ ಅವಕಾಶಗಳನ್ನು ಸಹ ಹೊಂದಿದೆ.
ವಸತಿ ಸೌಲಭ್ಯ, ಆಹಾರ, ಬಟ್ಟೆ, ಮನರಂಜನಾ ಸೌಲಭ್ಯ, ಕೌಶಲ್ಯ ಅಭಿವೃದ್ಧಿ ಅವಕಾಶ, ಮನರಂಜನಾ ಚಟುವಟಿಕೆ ಚಟುವಟಿಕೆಗಳು ಮತ್ತು ವೈದ್ಯಕೀಯ ಬೆಂಬಲ ಇತ್ಯಾದಿಗಳನ್ನು ಸಹ ಈ ಯೋಜನೆಯು ಖಾತ್ರಿಗೊಳಿಸುತ್ತದೆ. ರಾಷ್ಟ್ರೀಯ ಪೋರ್ಟಲ್ ಮತ್ತು ಸಹಾಯವಾಣಿಯು ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಮತ್ತು ಅಗತ್ಯ ಬಿದ್ದಾಗ ಭಿಕ್ಷಾಟನೆಯಲ್ಲಿ ತೊಡಗಿರುವ ಜನರಿಗೆ ಅಗತ್ಯ ಮಾಹಿತಿ ಮತ್ತು ಪರಿಹಾರವನ್ನು ಸಹ ಇದು ಒದಗಿಸುತ್ತದೆ. ಮೂರನೇದು, ಪ್ರಧಾನಮಂತ್ರಿ ಸ್ವನಿಧಿ ಕುರಿತು ಈ ಕೆಳಗಿನ ಯಾವ ಹೇಳಿಕೆಯು ತಪ್ಪಾಗಿದೆ? ಓಕೆ, ಇದಕ್ಕೆ ಸರಿ ಉತ್ತರ ಆಪ್ಷನ್ ಎ, ಇದು ಹಣಕಾಸು ಸಚಿವಾಲಯದಿಂದ ಪ್ರಾರಂಭಗೊಂಡಂತ ಯೋಜನೆಯಲ್ಲ. ಇದರ ಅರ್ಥ ಬಾಕಿ ಎಲ್ಲ ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗಿರುವಂಥದ್ದು. ಇದು ಜೂನ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭಿಸಲಾಯಿತು. ಯೋಜನೆಯಡಿ ಮಾರಾಟಗಾರರಿಗೆ ರೂಪಾಯಿ ಹತ್ತು ಸಾವಿರ ಆರಂಭಿಕ ಬಂಡವಾಳವನ್ನು ನೀಡಲಾಗ್ತದೆ. ಹಾಗೂ ಈ ಯೋಜನೆಯು ಕೋವಿಡ್ ನೈನ್ಟೀನ್ ಇಂದ ಪೀಡಿತ ಬೀದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯಗಳನ್ನು ಒದಗಿಸುವ ಗುರಿಯನ್ನು ಇದು ಹೊಂದಿರುವಂಥದ್ದು. So the scheme was launched by the Ministry of Housing and Urban Affairs. Okay, so ಆಗ್ಲೇ ಹೇಳಿದಾಗೆ ಇದು ಜೂನ್ ಟೂ ತೌಸಂಡ್ ಟ್ವೆಂಟಿಗೆ ಇದನ್ನು ಪ್ರಾರಂಭಿಸಿದ್ದಾರೆ. ಹಾಗೂ ಕೋವಿಡ್ ನೈನ್ಟೀನ್ ಇಂದ ಪೀಡಿತ ಬೀದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯವನ್ನು ಒದಗಿಸುವ ಗುರಿಯನ್ನು ಈ ಯೋಜನೆ ಹೊಂದಿದೆ. ಈ ಯೋಜನೆಯನ್ನು ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯವು ಜಾರಿಗೆ ತಂದಿದೆ. ಸೊ ಆರಂಭಿಕವಾಗಿ ಬೀದಿ ವ್ಯಾಪಾರಿಗಳಿಗೆ ಹತ್ತು ಸಾವಿರ ಆರಂಭಿಕ ಬಂಡಳವ ಬಂಡವಾಳವನ್ನು ನೀಡಲಾಗ್ತದೆ. ಏಳು ಪರ್ಸೆಂಟ್ ಬಡ್ಡಿಯಲ್ಲಿ ರೂಪಾಯಿ ಇಪ್ಪತ್ತು ಸಾವಿರ ಮತ್ತು ಐವತ್ತು ಸಾವಿರ ಸಾಲವನ್ನು ಸಹ ಪಡೆಯಬಹುದು. ಮಾರ್ಚ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತರವರೆಗೆ ಮಾರಾಟ ಮಾಡುತ್ತಿದ್ದವರು ಈ ಯೋಜನೆಯ ಪ್ರಯೋಜನಗಳನ್ನು ಪಡೆಯಬಹುದು. ನಾಲ್ಕನೇ ಪ್ರಶ್ನೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನು ಯಾವ ವರ್ಷ ಪ್ರಾರಂಭಿಸಲಾಯಿತು? ಓಕೆ, ಇದಕ್ಕೆ ಸರಿ ಉತ್ತರ option C, that is two thousand sixteen. Okay, ಈ ಸೊ ಈ ಯೋಜನೆಯನ್ನು ಫೆಬ್ರವರಿ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭಿಸಲಾಯಿತು. ಇದು ಹಿಂದಿನ ಎರಡು ಯೋಜನೆಗಳಾದ ರಾಷ್ಟ್ರೀಯ ಕೃಷಿ ವಿಮಾ ಯೋಜನೆ ಮತ್ತು ಮಾರ್ಪಡಿಸಿದ ರಾಷ್ಟ್ರೀಯ ಕೃಷಿ ವಿಮಾ ಯೋಜನೆಗಳ ಬದಲಾಗಿ ಇದನ್ನು ಜಾರಿಗೆ ತರಲಾಯಿತು. ಇದು ಬೆಳೆ ವೈಫಲ್ಯದ ವಿರುದ್ಧ ಸಮಗ್ರ ವಿಮಾ ರಕ್ಷಣೆಯನ್ನು ಇದು ಒದಗಿಸುತ್ತದೆ. ಹೀಗಾಗಿ ರೈತರ ಆದಾಯವನ್ನು ಸ್ಥಿರಗೊಳಿಸಲು ಇದು ಸಹಾಯ ಮಾಡ್ತದೆ. ಈ ಯೋಜನೆ ಅಡಿಯಲ್ಲಿ ವಿಮಾ ಕಂಪನಿಗಳು ಪ್ರೀಮಿಯಂ ಅನ್ನು ಪ್ರೀಮಿಯಂ ಅನ್ನು ಸಂಗ್ರಹಿಸುತ್ತದೆ ಮತ್ತು ನಂತರ ಕ್ಲೇಮ್ಗಳನ್ನು ವಿತರಿಸುತ್ತದೆ. ಈ ಸಂಪೂರ್ಣ ಯೋಜನೆಯನ್ನು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ಮತ್ತು ರಾಜ್ಯ ಸರ್ಕಾರಗಳು ಮಾರ್ಗದರ್ಶನ ನೀಡಿ ಇದು ನಿಯಂತ್ರಿಸುತ್ತವೆ. When was a Pradhan Mantri Jan Dhan Yojana launched?
ಓಕೆ, ಇದಕ್ಕೆ ಸರಿ ಉತ್ತರ option C, that is September twenty fifth two thousand fourteen. Okay, so ಈ ಯೋಜನೆ ಆರ್ಥಿಕ ಸೇರ್ಪಡೆಗಾಗಿ ಜಾರಿ ಮಾಡಲಾಗಿರುವ ರಾಷ್ಟ್ರೀಯ ಯೋಜನೆಯಾಗಿದ್ದು, ಈ ಯೋಜನೆಯು ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದಿಂದ ಇದು ನಡೆಸಲ್ಪಡುತ್ತದೆ. ಇದು ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಹದಿನಾರರಲ್ಲಿ ಇದು ಪ್ರಾರಂಭಿಸಲಾಯಿತು. ಹಾಗೂ ಈ ಯೋಜನೆ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಹದಿನೈದರೊಳಗೆ ಭಾರತದ ಆರ್ಥಿಕತೆಯಲ್ಲಿ ಹೊರಗುಳಿದಿದ್ದ ಸುಮಾರು ಏಳು ಪಾಯಿಂಟ್ ಐದು ಕೋಟಿ ಕುಟುಂಬಗಳಿಗೆ ಬ್ಯಾಂಕ್ ಖಾತೆಗಳನ್ನು ತೆರೆಯುವ ಉದ್ದೇಶವನ್ನು ಇದು ಹೊಂದಿದೆ. ಜನವರಿ ಎರಡ್ ಸಾವಿರದ ಹದಿನೈದರ ಅಂತ್ಯದ ವೇಳೆಗೆ ಈ ಯೋಜನೆಯು ಹನ್ನೆರಡು ಪಾಯಿಂಟ್ ಐದು ನಾಲ್ಕು ಕೋಟಿ ಖಾತೆಗಳನ್ನು ತೆರೆಯುವಲ್ಲಿ ಇದು ಸಫಲವಾಯಿತು. ಈ ಕಾರ್ಯಕ್ರಮವು ಸಮಾಜದ ಹಿಂದುಳಿದ ಮತ್ತು ಆರ್ಥಿಕತೆಯಿಂದ ಹೊರಗುಳಿದಿದ್ದ ವರ್ಗಗಳಿಗೆ ಕೈಗೆಟುಕುವ ರೀತಿಯಲ್ಲಿ ಹಣಕಾಸಿನ ಸೇವೆಯನ್ನು ಒದಗಿಸುತ್ತದೆ. ಬ್ಯಾಂಕಿಂಗ್, ಉಳಿತಾಯ ಮತ್ತು ಠೇವಣಿ ಖಾತೆಯ ಸೌಲಭ್ಯಗಳು, ವಿಮೆ, ಪಿಂಚಣಿಯಂತಹ ಸೇವೆಗಳನ್ನು ಈ ವರ್ಗದ ಜನರಿಗೆ ಇದು ಪರಿಚಯಿಸುತ್ತದೆ. ಪ್ರಧಾನಮಂತ್ರಿ ಜನ್ಧನ್ ಯೋಜನೆಯು ಜನಕೇಂದ್ರಿತ ಆರ್ಥಿಕ ಯೋಜನೆಗಳನ್ನು ಜಾರಿಗೊಳಿಸಲು ಸಹ ಇದು ಅತ್ಯಗತ್ಯವಾಗಿದೆ. ಹಾಗೂ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂದ್ರೆ ನೇರ ನಗದು ವರ್ಗಾವಣೆ, ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಹಣಕಾಸು ನೆರವು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಹೆಚ್ಚಿದ ವೇತನದ ವಿತರಣೆ ಹಾಗೂ ಜೀವ ಮತ್ತು ಆರೋಗ್ಯ ವಿಮಾ ರಕ್ಷಣೆ ಸೌಲಭ್ಯಗಳನ್ನು ಗ್ರಾಮೀಣ ಭಾಗಗಳಿಗೆ ತಲುಪಿಸಬೇಕಾದರೆ ಬ್ಯಾಂಕ್ ಖಾತೆ ಬಹಳಷ್ಟು ಅತ್ಯಗತ್ಯ. ಸೊ ಈ ಯೋಜನೆಯಡಿಯಲ್ಲಿ ಬ್ಯಾಂಕ್ ಖಾತೆಯನ್ನು ತೆರೆಯುವುದರ ಮೂಲಕ ಸರ್ಕಾರದ ಕಾರ್ಯಕ್ರಮಗಳನ್ನು ನೇರವಾಗಿ ಫಲಾನುಭವಿಗಳಿಗೆ ತಲುಪಿಸಲು ಇದು ಸಾಧ್ಯವಾಗಿದೆ. ಮಾರ್ಚ್ ಈ ವರ್ಷದ ಹೊತ್ತಿಗೆ ಒಟ್ಟು ಒಂದು ಲಕ್ಷದ ತೊಂಬತ್ತೆಂಟು ಸಾವಿರದ ಎಂಟುನೂರ ನಲವತ್ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಕೋಟಿ ಠೇವಣಿಯೊಂದಿಗೆ ನಲವತ್ತೆಂಟು ಪಾಯಿಂಟ್ ಆರು ಐದು ಕೋಟಿ ಪ್ರಧಾನಮಂತ್ರಿ ಜನ್ಧನ್ ಬ್ಯಾಂಕ್ ಖಾತೆಗಳಿವೆ ಹಾಗೂ ನಲವತ್ತೆಂಟು ಪಾಯಿಂಟ್ ಆರು ಐದು ಕೋಟಿ ಖಾತೆದಾರರ ಪೈಕಿ ಶೇಕಡ ಐವತ್ತಕ್ಕೂ ಹೆಚ್ಚು ಮಂದಿ ಮಹಿಳೆಯರಿದ್ದಾರೆ. ಈ ಯೋಜನೆಯಡಿಯಲ್ಲಿ ಎಲ್ಲ ಈ ನಲವತ್ತೆಂಟು ಪಾಯಿಂಟ್ ಆರು ಐದು ಕೋಟಿ ಖಾತೆದಾರರಿಗೆ ಮರಣ ಅಥವಾ ಶಾಶ್ವತ ಅಂಗವೈಕಲ್ಯಕ್ಕೆ ಅಪಘಾತ ವಿಮೆ ರಕ್ಷಣೆಯನ್ನು ಸಹ ವಿಸ್ತರಿಸಲಾಗಿದೆ. ಖಾತೆದಾರರಿಂದ ಯಾವುದೇ ಪ್ರೀಮಿಯಂ ಅನ್ನು ತೆಗೆದುಕೊಳ್ಳುವುದಿಲ್ಲ, ಇದು ನೆನಪಿಟ್ಕೊಬೇಕು. ಈಗ ಜಲ್ ಜೀವನ್ ಮಿಷನ್ಗೆ ಸಂಬಂಧಿಸಿದಾಗೆ ಎರಡು ಹೇಳಿಕೆಗಳಿವೆ. ಸೊ ಇದರಲ್ಲಿ ಸರಿಯಾಗಿರುವಂತ ಆಪ್ಷನ್ ಯಾವ್ದಂತ ನೀವು ಹೇಳಬೇಕು. ಓಕೆ, ಸೊ ಇಲ್ಲಿ ಮೊದಲನೇದು ನೀವು ನೋಡಿದ್ರೆ ಜಲ್ ಜೀವನ್ ಮಿಷನ್ ಎರಡ್ ಸಾವಿರದ ಇಪ್ಪತ್ತ ಐದರ ವೇಳೆಗೆ ಎಲ್ಲ ಗ್ರಾಮೀಣ ಮತ್ತು ನಗರ ಮನೆಗಳಿಗೆ ಪೈಪ್ ಮೂಲಕ ಕುಡಿಯುವ ನೀರನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಎರಡನೇದು, ತೆಲಂಗಾಣ ಭಾರತದಲ್ಲಿ ಶೇಕಡ ನೂರರಷ್ಟು ನೂರರಷ್ಟು ನಲ್ಲಿ ನೀರು ಸರಬರಾಜು ಮಾಡುವ ಮೊದಲ ರಾಜ್ಯವಾಗಿದೆ. ಸೊ ಜಲ್ ಜೀವನ್ ಮಿಷನ್ಗೆ ಸಂಬಂಧಿಸಿದಾಗೆ which is the right statement?
ಎಸ್, ಇಲ್ಲಿ ಸರಿ ಉತ್ತರ ಆಪ್ಷನ್ ಡಿ, ಅಂದ್ರೆ ಎರಡೂ ಸ್ಟೇಟ್ಮೆಂಟ್ಸ್ಗಳು ಕೂಡ ತಪ್ಪಾಗಿವೆ. ಯಾಕೆ ತಪ್ಪಾಗಿವೆ ಅಂತ ಹೇಳಿ ನಾವಿಲ್ಲಿ ಡಿಸ್ಕಸ್ ಮಾಡುವ. ಮೊದಲನೇದಾಗಿ ಈ ಜಲ್ ಜೀವನ್ ಮಿಷನ್ ಅಂತ ಏನಿದೆ, ಇದನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹದಿನೈದನೇ ಆಗಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಂದು ಪ್ರಾರಂಭಿಸಿದ್ರು. ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ನೆನ್ಪಿಡಿ, ಭಾರತದ ಎಲ್ಲ ಗ್ರಾಮೀಣ ಕುಟುಂಬಗಳಿಗೆ ಕೊಳಾಯಿಗಳ ಸಂಪರ್ಕಗಳನ್ನು ಒದಗಿಸುವುದು ಈ ಜಲ್ ಜೀವನ್ ಮಿಷನ್ ನ ಉದ್ದೇಶವಾಗಿದೆ. ಸೊ ನಲ್ಲಿಗಳ ಮೂಲಕ ಪ್ರತಿ ವ್ಯಕ್ತಿಗೆ ದಿನಕ್ಕೆ ಐವತ್ತೈದು ಲೀಟರ್ ನೀರನ್ನು ಒದಗಿಸುವುದು ಇದರ ಒಂದು ಪ್ರಮುಖ ಮಿಷನ್ ಆಗಿದೆ. ಮನೆಯ ಆವರಣದಲ್ಲಿ ಸುರಕ್ಷಿತ ಕುಡಿಯುವ ನೀರಿನ ಖಚಿತವಾದ ಲಭ್ಯತೆಯು ಗ್ರಾಮೀಣ ಜನಸಂಖ್ಯೆಯ ಆರೋಗ್ಯ ಮತ್ತು ಆ ಮೂಲಕ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ಇದು ಸುಧಾರಿಸುತ್ತದೆ ಮತ್ತು ಗ್ರಾಮೀಣ ಮಹಿಳೆಯರ, ವಿಶೇಷವಾಗಿ ಹೆಣ್ಣು ಮಕ್ಕಳ ವ್ಯಸನವನ್ನು ಅಂದ್ರೆ ಅವರ ದುಃಖವನ್ನು ಇದು ಕಡಿಮೆ ಮಾಡ್ತದೆ. ಜಲ್ ಜೀವನ್ ಮಿಷನ್ ಭಾರತ ಸರ್ಕಾರದಿಂದ ಹಣ ನೀಡಲಾಗುತ್ತಿದ್ದು, ಮಿಷನ್ ಒಟ್ಟು ಬಜೆಟ್ ರೂಪಾಯಿ ಮೂರು ಪಾಯಿಂಟ್ ಆರು ಲಕ್ಷ ಕೋಟಿ. ಹಿಮಾಲಯ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಈ ಯೋಜನೆಯನ್ನು ಜಾರಿಗೆ ತರಲು ಕೇಂದ್ರವು ತೊಂಬತ್ತು ಪರ್ಸೆಂಟ್ ಹಣವನ್ನು ವಿತರಣೆ ಮಾಡ್ತದೆ ಹಾಗೂ ಇತರ ರಾಜ್ಯಗಳಿಗೆ ಕೇಂದ್ರವು ಐವತ್ತು ಪರ್ಸೆಂಟ್ ಹಣವನ್ನು ನೀಡುತ್ತದೆ. ಕೇಂದ್ರಾಡಳಿತ ಪ್ರದೇಶಗಳ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಧನ ಸಹಾಯವನ್ನು ಕೇಂದ್ರ ಸರ್ಕಾರ ಮಾಡ್ತದೆ. ಹಾಗೂ ಈ ಒಂದು ಮಿಷನ್ ಅನ್ನು ಜಲಶಕ್ತಿ ಸಚಿವಾಲಯವು ಅನುಷ್ಠಾನಗೊಳಿಸ್ತಾ ಇದ್ದು, ಹಂತ ಹಂತವಾಗಿ ಮಿಷನ್ ಅನ್ನು ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಕಾರ್ಯಾಚರಣೆಯ ಮೊದಲ ಹಂತವು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರವರೆಗೆ ಇರುತ್ತದೆ. ಎರಡನೇ ಹಂತ ಇಪ್ಪತ್ಮೂರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಇಪ್ಪತ್ತಾರರವರೆಗೆ ಇರ್ತದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಈ ಜೆಜೆಎಂ ಹನ್ನೊಂದು ಕೋಟಿಗೂ ಹೆಚ್ಚು ಗ್ರಾಮೀಣ ಕುಟುಂಬಗಳಿಗೆ ಕುಳಾಯಿಗಳ ಸಂಪರ್ಕವನ್ನು ಅಂದ್ರೆ ನಲ್ಲಿ ನೀರಿನ ಸಂಪರ್ಕವನ್ನು ಕಲ್ಪಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಎಲ್ಲ ಗ್ರಾಮೀಣ ಕುಟುಂಬಗಳಿಗೆ ಈ ನಲ್ಲಿ ಸಂಪರ್ಕವನ್ನು ಒದಗಿಸುವ ಗುರಿಯನ್ನು ಸಾಧಿಸಲು ಮಿಷನ್ ಉದ್ದೇಶವನ್ನು ಹೊಂದಿದೆ. ಕರ್ನಾಟಕದಲ್ಲಿ Rural Drinking Water and Sanitation Department ಏನಿದೆ ಹಾಗೂ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಮತ್ತು ಕರ್ನಾಟಕದಲ್ಲಿ ಜಲ್ ಜೀವನ್ ಮಿಷನ್ ಇದು ಆ ಜಲ್ ಜೀವನ್ ಮಿಷನ್ ನ ಎಲ್ಲ ಅನುಷ್ಠಾನವನ್ನು ಮಾಡ್ತಾ ಇದೆ. ಕರ್ನಾಟಕ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ನಾಲ್ಕನೇ ಮಾರ್ಚ್ ಎರಡ್ ಸಾವಿರದ ಹದಿನಾಲ್ಕರಂದು ಈ ಒಂದು ಇಲಾಖೆಯ ರಚನೆಯಾಗಿದೆ. ಗೋವಾ ಮತ್ತು ದಾದ್ರಾ ಮತ್ತು ನಾಗರ್ ಹವೇಲಿ ಮತ್ತು ದಮನ್ ಅಂಡ್ ದಿಯು ಕ್ರಮವಾಗಿ ದೇಶದಲ್ಲಿ ಮೊದಲ ಹರ್ ಘರ್ ಜಲ್ ಪ್ರಮಾಣೀಕೃತ ರಾಜ್ಯ ಮತ್ತು ಯೂನಿಯನ್ ಟೆರಿಟರಿ ಆಗಿದೆ. It is Goa. Union ಟೆರಿಟರಿಯಲ್ಲಿ ದಾದ್ರಾ ಮತ್ತು ನಾಗರ್ ಹವೇಲಿ ಮತ್ತು Daman and Diu, it's not Telangana. Okay, so ಹಾಗಾಗಿ ಅಲ್ಲಿ ಸ್ಟೇಟ್ಮೆಂಟ್ ತಪ್ಪಾಗಿದೆ. ಹಾಗೇನೆ ಬರ್ಹಾನ್ಪುರ್ ಜಿಲ್ಲೆ ಮಧ್ಯಪ್ರದೇಶ್ ಕ್ರಮವಾಗಿ ದೇಶದಲ್ಲಿ ಮೊದಲ ಹರ್ ಘರ್ ಜಲ್ ಪ್ರಮಾಣೀಕೃತ ಜಿಲ್ಲೆಯಾಗಿದೆ. ಸೊ ಇದು ವೆರಿ ಇಂಪಾರ್ಟೆಂಟ್ ಆಯ್ತಾ, ಸೊ ನೆನಪಲ್ಲಿಡಿ ಇದನ್ನು. ಡೈರೆಕ್ಟ್ ಕ್ವೆಶನ್ಸ್ ಗಳಿಗೆಲ್ಲ ಇದನ್ನೆಲ್ಲ ಕೇಳುವಂತ ಚಾನ್ಸಸ್ ಇದೆ.
ಕೆಲವೊಮ್ಮೆ ಹೀಗೂ ಕೇಳಬಹುದು, ಹೇಗೆ ಅಂತ ಹೇಳಿದ್ರೆ ಆ ಯಾವ ರಾಜ್ಯವು ತನ್ನ ಹರ್ಗರ್ ಹರ್ಗರ್ ಜಲ್ ಪ್ರಮಾಣೀಕೃತ ಜಿಲ್ಲೆಯನ್ನು ಹೊಂದಿದೆ? ಸೊ ಬಹರಾನ್ಪುರ್ ಜಿಲ್ಲೆ ಅಂತ ಅವ್ರು ಹೇಳಲಿಕ್ಕಿಲ್ಲ, they may give only the states. ಯಾ ಈ ಕೆಳಕಂಡ ಯಾವ ರಾಜ್ಯಗಳ ಜಿಲ್ಲೆಯು ಮೊದಲ ಹರ್ ಘರ್ ಜಲ್ ಪ್ರಮಾಣೀಕೃತ ಜಿಲ್ಲೆಯಾಗಿದೆ ಅಂತ, ಆಗ ಉತ್ತರ ಮಧ್ಯಪ್ರದೇಶ ಬರಬೇಕು. Did you understand? So ಯಾವ ರಾಜ್ಯ ಸಂಪೂರ್ಣವಾಗಿ ಹರ್ ಘರ್ ಜಲ್ ಪ್ರಮಾಣೀಕೃತ ರಾಜ್ಯವಾಗಿದೆ, ಆಗ ಉತ್ತರ ಗೋವಾ ಆಗ್ಬೇಕು. ಪರ್ಟಿಕ್ಯುಲರ್ ಆಗಿ ಆ ಜಿಲ್ಲೆಯನ್ನು ಕೇಳಿದ್ರೆ it should be Berhampur ಜಿಲ್ಲೆ. ಸೊ ಈ ರೀತಿ ಎಲ್ಲ ಟ್ವಿಸ್ಟ್ ಮಾಡಿ ಕೇಳುವಾಗ್ಲೂ ಕೂಡ ಆನ್ಸರ್ ಮಾಡ್ಲಿಕ್ಕೆ ನಾವು ರೆಡಿ ಆಗಿರ್ಬೇಕು. ಓಕೆ, ಏಳನೇ ಪ್ರಶ್ನೆ, ಭಾರತ ಸರ್ಕಾರವು ಈ ಕೆಳಗಿನ ಯಾವ ಯೋಜನೆಯು ಭಾರತದಲ್ಲಿ ಗರ್ಭಿಣ ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆಯರಿಗೆ ಹಣಕಾಸಿನ ನೆರವನ್ನು ನೀಡುತ್ತದೆ? ಎಲ್ಲ ಇಂಪಾರ್ಟೆಂಟ್ ಯೋಜನೆಗಳನ್ನೇ ಹಾಕೊಂಡಿದ್ದಾರೆ. ಸೊ ಹಾಗಾಗಿ ಓಕೆ, ಸೊ ಇದಕ್ಕೆ option A is a right answer, Pradhan Mantri Matru Vandana Yojana. Okay, so ಈ ಯೋಜನೆ ಕೂಡ ಅಷ್ಟೇ, ಸರ್ ಭಾರತದಲ್ಲಿ ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆಯರಿಗೆ ಹಣಕಾಸಿನ ನೆರವು ಒದಗಿಸುವಂತ ಒಂದು ಧನಸಹಾಯದ ಯೋಜನೆಯಾಗಿದೆ. ಇದು ಜನವರಿ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಪ್ರಾರಂಭಿಸಲಾಯಿತು ಮತ್ತು ಆರ್ಥಿಕ ಬೆಂಬಲವನ್ನು ನೀಡುವ ಮೂಲಕ ತಾಯಿಯ ಆರೋಗ್ಯ ಸೇವೆಗಳನ್ನು ಉತ್ತೇಜಿಸುವ ಮೂಲಕ ತಾಯಿ ಮತ್ತು ಮಗುವಿನ ಆರೋಗ್ಯವನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. ಈ ಯೋಜನೆಯು ಷರತ್ತುಬದ್ಧ ಷರತ್ತುಬದ್ಧ ನಗದು ವರ್ಗಾವಣೆ ಯೋಜನೆಯಾಗಿದೆ. ಇದರರ್ಥ ಫಲಾನುಭವಿಗಳು ಪ್ರಯೋಜನಗಳನ್ನು ಪಡೆಯಲು ಕೆಲವು ಷರತ್ತುಗಳನ್ನು ಪೂರೈಸಬೇಕು. ಅವು ಯಾವುದು ಅಂತ ಹೇಳಿದ್ರೆ, ಒಂದು, ಭಾರತದ ನಿವಾಸಿಯಾಗಿರ್ಬೇಕು ಆ ಮಹಿಳೆ, ಗರ್ಭಿಣಿ ಮಹಿಳೆ ಮತ್ತು ಹಾಲುಣಿಸುವ ಹಾಲುಣಿಸುವ ತಾಯಿ ಆಗಿರ್ಬೇಕು, ಒಂದ ಗರ್ಭಿಣಿ ಅಥವಾ ಹಾಲುಣಿಸುವ ತಾಯಿ. ಇನ್ನೊಂದು, ಗ್ರಾಮೀಣ ಪ್ರದೇಶದ ಕುಟುಂಬಗಳಿಗೆ ರೂಪಾಯಿ ಹದಿನೆಂಟು ಸಾವಿರಕ್ಕಿಂತ ಕಡಿಮೆ ವಾರ್ಷಿಕ ಆದಾಯ ಮತ್ತು ನಗರ ಪ್ರದೇಶ ಪ್ರದೇಶದ ಕುಟುಂಬಗಳಿಗೆ ರೂಪಾಯಿ ಇಪ್ಪತ್ತೊಂದು ಸಾವಿರಕ್ಕಿಂತ ಕಡಿಮೆ ವಾರ್ಷಿಕ ಆದಾಯವನ್ನು ಮಹಿಳೆ ಹೊಂದಿರಬೇಕು. ಓಕೆ, ಮತ್ತು ಈ P M J D Y ಫಲಾನುಭವಿಗಳ ಫಲಾನುಭವಿಗಳಾಗಿರುವ ಮಹಿಳೆಯರು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಗೂ ಕೂಡ ಅರ್ಹತೆಯನ್ನು ಪಡ್ಕೊಳ್ತಾರೆ. ಸೊ ಈ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಡಿಯಲ್ಲಿ ಮಹಿಳೆಯು ಮೂರು ಕಂತುಗಳಲ್ಲಿ ಒಟ್ಟು ಆರು ಸಾವಿರ ರೂಪಾಯಿಗಳನ್ನು ಪಡೆಯಲು ಅರ್ಹಳಾಗುತ್ತಾಳೆ. ಮೊದಲ ಕಂತು ಗರ್ಭಧಾರಣೆ ಆರರಿಂದ ಎಂಟನೇ ತಿಂಗಳ ಅವಧಿಯಲ್ಲಿ ರೂಪಾಯಿ ಒಂದು ಸಾವಿರವನ್ನು ಪಾವತಿಸಲಾಗುತ್ತದೆ. ಮಗುವಿನ ಹೆರಿಗೆಯ ನಂತರ ಎರಡು ಸಾವಿರ ರೂಪಾಯಿಗಳ ಎರಡನೇ ಕಂತನ್ನು ಕೊಡಲಾಗುತ್ತದೆ ಹಾಗೂ ಹಾಲುಣಿಸುವ ಆರು ತಿಂಗಳು ಪೂರ್ಣಗೊಂಡ ನಂತರ ಮೂರನೇ ಕಂತು ಅಂದ್ರೆ ಮೂರು ಸಾವಿರ ರೂಪಾಯಿ ಪಾವತಿಸ್ತಾರೆ. ಈ ಯೋಜನೆಯನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ನೋಡಿಕೊಳ್ತದೆ ಹಾಗೂ ಯೋಜನೆಯನ್ನು ಭಾರತದ ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಜಾರಿಗೊಳಿಸಲಾಗುತ್ತದೆ. ರಾಜಸ್ಥಾನದಲ್ಲಿ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯನ್ನು ಉತ್ತೇಜಿಸಲು ಗೋದ್ ಭರಾಯಿ ಸಮಾರಂಭ ಅಂದ್ರೆ ಸೀಮಂತ ಸಮಾರಂಭವನ್ನು ಸಹ ಪ್ರಾರಂಭಿಸಲಾಗಿದೆ. ಈ ಉಪಕ್ರಮದ ಅಡಿಯಲ್ಲಿ ಗರ್ಭಿಣಿಯರನ್ನು ಒಟ್ಟಾಗಿ ಸಮಾರಂಭದಲ್ಲಿ ಸೇರಿಸಿ ಶಿಶುಗಳ ಆರೋಗ್ಯಕ್ಕಾಗಿ ಒಂದು ಪೋಷನ್ ಕಿಟ್ ಅನ್ನು ಸಹ ವಿತರಿಸಲಾಗ್ತದೆ. ಇದು ಜೂನ್ ನಲ್ಲಿ ಬಂದಂತ ಒಂದು ಕರೆಂಟ್ ಅಫೇರ್ಸ್ಗೆ ರಿಲೇಟೆಡ್ ಆಗಿರುವಂತಹ ಮಾಹಿತಿ. ಟ್ವೆಂಟಿ ಟು ಟ್ವೆಂಟಿ ತ್ರೀ ಅಲ್ಲಿ ರಾಜಸ್ಥಾನ ಒಂದರಲ್ಲೇ ಸುಮಾರು ಮೂರು ಪಾಯಿಂಟ್ ಐದು ಲಕ್ಷ ಮಹಿಳೆಯರು ಈ ಪ್ರಯೋಜನ ಈ ಯೋಜನೆಯಿಂದ ಪ್ರಯೋಜನ ಪಡ್ಕೊಂಡಿದ್ದಾರೆ.
ತಾಯಂದಿರು ಮತ್ತು ಶಿಶುಗಳ ಆರೋಗ್ಯ ಭದ್ರತೆಯನ್ನು ಖಾತ್ರಿಪಡಿಸುವ ಒಂದು ವಿಶಿಷ್ಟ ಉಪಕ್ರಮವನ್ನು ಪ್ರಧಾನಮಂತ್ರಿಯವರು ಶ್ಲಾಘಿಸಿದ್ದಾರೆ. ಎಂಟನೇ ಪ್ರಶ್ನೆ, Ayushman Bharat scheme is designed to meet which sustainable development goal? ಹೆಚ್ಚಾಗಿ ಈ ಯೋಜನೆಗಳು ಮತ್ತು ಅದಕ್ಕೆ ಸಂಬಂಧಿಸಿದ ಈ ಸುಸ್ಥಿರ ಅಭಿವೃದ್ಧಿ ಗುರಿಯನ್ನು ಕೂಡ ನಾವು ಹೆಚ್ಚಾಗಿ ಕನೆಕ್ಟ್ ಮಾಡ್ತಾ ಹೋಗ್ಬೇಕು ಈ ಪ್ರಶ್ನೆಯ ತರ. ಆಗ ನಮಗೆ ಯುನೋ ಅದು ಇನ್ನಷ್ಟು ಹೆಚ್ಚುವರಿಯಾಗಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ಗೆ ಡೈರೆಕ್ಟ್ ಆಗಿ ಅವರು ಫೋಕಸ್ ಮಾಡಿ ಪ್ರಶ್ನೆ ಕೇಳಿದ್ರೆ ಅದನ್ನು ಆನ್ಸರ್ ಮಾಡ್ಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. ಎಸ್, ಇದಕ್ಕೆ ಸರಿ ಉತ್ತರ option B, okay, sustainable development goal three. So Ayushman Bharat ಇದು ಕೂಡ ಭಾರತದ ಒಂದು ಪ್ರಮುಖ ಯೋಜನೆಯಾಗಿದ್ದು, ಇದು ರಾಷ್ಟ್ರೀಯ ಆರೋಗ್ಯ ನೀತಿ ಟೂ ತೌಸಂಡ್ ಸೆವೆಂಟೀನ್ ಶಿಫಾರಸಿನಂತೆ ಇದನ್ನು ಪ್ರಾರಂಭ ಮಾಡಲ ಪ್ರಾರಂಭ ಮಾಡಲಾಗಿದೆ. ಈ ಉಪಕ್ರಮವು ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮದ ಗುರಿಯನ್ನು ಹೊಂದಿರುವ ಸುಸ್ಥಿರ ಅಭಿವೃದ್ಧಿ ಗುರಿ ಮೂರರನ್ನು ಪೂರೈಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಇದೊಂದು ಸರ್ಕಾರಿ ಆರೋಗ್ಯ ಯೋಜನೆಯಾಗಿದ್ದು, ಭಾರತದಲ್ಲಿ ಹನ್ನೆರಡು ಕೋಟಿಗೂ ಹೆಚ್ಚು ಬಡ ಮತ್ತು ದುರ್ಬಲ ಕುಟುಂಬಗಳಿಗೆ ವರ್ಷಕ್ಕೆ ಐದು ಲಕ್ಷದವರೆಗೆ ಉಚಿತ ಆರೋಗ್ಯ ವಿಮಾ ರಕ್ಷಣೆಯನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಈ ಯೋಜನೆಯು ದೇಶಾದ್ಯಂತ ಸಾರ್ವಜನಿಕ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಸೆಕೆಂಡರಿ ಮತ್ತು ಟರ್ಷರಿ ಕೇರ್ ಅಂದ್ರೆ ಕುಟುಂಬದ ಗಾತ್ರ ಮತ್ತು ವಯಸ್ಸಿನ ಮೇಲೆ ಯಾವುದೇ ಇದಕ್ಕೆ ಮಿತಿ ಇಲ್ಲ. ಆ ಹಾಗೂ ಈ ಯೋಜನೆ ಅಡಿಯಲ್ಲಿ ಯೋಜನೆಗೆ ದಾಖಲಾತಿಗೆ ಮುಂಚಿತವಾಗಿ ಅಸ್ತಿತ್ವದಲ್ಲಿರುವ ಕಾಯಿಲೆಗೆ ಸಹ ರಕ್ಷಣೆಯನ್ನು ಒದಗಿಸ್ತಾರೆ. ಇಲ್ಲಿ ಪ್ರಾಥಮಿಕ ಆರೈಕೆ ಅಂತ ಹೇಳಿದ್ರೆ ವೈದ್ಯರಿಂದ ನೀವು ಪಡೆಯುವ ಮೊದಲ ಹಂತದ ಆರೈಕೆ. ದ್ವಿತೀಯ ಆರೈಕೆ ಅಂತ ಹೇಳಿದ್ರೆ ಪ್ರಾಥಮಿಕ ಆರೈಕೆಗಿಂತ ಹೆಚ್ಚು ವಿಶೇಷವಾಗಿರುವಂಥದ್ದು. ತೃತೀಯ ಆರೈಕೆ ಅಂತ ಹೇಳಿದ್ರೆ ಲಭ್ಯ ಇರುವ ಅತ್ಯಂತ ವಿಶೇಷವಾದ ಮತ್ತು ಮುಂದುವರಿದ ಮಟ್ಟದ ಆರೈಕೆಯಾಗಿದೆ. ಆರೋಗ್ಯ ಸೇವೆಗಳನ್ನು ಒದಗಿಸಲು ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಆಸ್ಪತ್ರೆಗಳ ಜಾಲದ ಮೂಲಕ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಈ ಯೋಜನೆಯಡಿ ಪ್ರಯೋಜನಗಳನ್ನು ಪಡೆಯಲು ಫಲಾನುಭವಿಗಳು ತಮ್ಮ ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನು ಆಸ್ಪತ್ರೆಯಲ್ಲಿ ತೋರಿಸಬೇಕಾಗುತ್ತೆ. ನಂತರ ಆಸ್ಪತ್ರೆಯಲ್ಲಿ ನಗದು ರಹಿತ ಚಿಕಿತ್ಸೆಯನ್ನು ನೀಡಲಾಗುವುದು. ಭಾರತದಲ್ಲಿ ಸಾರ್ವತ್ರಿಕ ಆರೋಗ್ಯ ರಕ್ಷಣೆಯನ್ನು ಸಾಧಿಸುವ ನಿಟ್ಟಿನಲ್ಲಿ ಆಯುಷ್ಮಾನ್ ಭಾರತ್ ಮಹತ್ವದ ಒಂದು ಹೆಜ್ಜೆಯಾಗಿದೆ. ಆಯುಷ್ಮಾನ್ ಭಾರತ್ ಆರೈಕೆಯ ನಿರಂತರ ವಿಧಾನವನ್ನು ಅಳವಡಿಸಿಕೊಂಡಿದೆ. ಇದು ಎರಡು ಅಂತರ್ ಸಂಬಂಧಿತ ಘಟಕಗಳನ್ನು ಒಳಗೊಂಡಿದೆ. ಒಂದು ಆರೋಗ್ಯ ಮತ್ತು ಸ್ವಾಸ್ಥ್ಯ, ಇನ್ನೊಂದು ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನೆ. ಹೆಲ್ತ್ ಅಂಡ್ ವೆಲ್ನೆಸ್ ಸೆಂಟರ್ ಅಂತ ಹೇಳಿದ್ರೆ ಇದು ಅಸ್ತಿತ್ವದಲ್ಲಿರುವ ಉಪಕೇಂದ್ರಗಳು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಪರಿವರ್ತಿಸುವ ಮೂಲಕ ಒಂದು ಲಕ್ಷದ ಐವತ್ತು ಸಾವಿರ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರಗಳನ್ನು ರಚಿಸುವುದಾಗಿ ಭಾರತ ಸರ್ಕಾರವು ಫೆಬ್ರವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಘೋಷಿಸಿದೆ. ಈ ಕೇಂದ್ರಗಳು ತಾಯಿಯ ಮತ್ತು ಮಕ್ಕಳ ಆರೋಗ್ಯ, ಸಾಂಕ್ರಾಮಿಕವಲ್ಲದ ರೋಗಗಳು ಮತ್ತು ಉಚಿತ ಅಗತ್ಯ ಔಷಧಗಳು ಮತ್ತು ರೋಗ ನಿರ್ಣಯ ಸೇವೆಗಳನ್ನು ಒಳಗೊಂಡಂತೆ ಸಮಗ್ರ ಪ್ರಾಥಮಿಕ ಆರೋಗ್ಯ ರಕ್ಷಣೆ ಸೇವೆಗಳನ್ನು ಇದು ಒದಗಿಸುತ್ತದೆ. ಹಾಗೂ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕೇಂದ್ರಗಳ ಆದಾಯ ಮತ್ತು ಆದಾಯ ಅಥವಾ ಸಾಮಾಜಿಕ ಸ್ಥಾನಮಾನವನ್ನು ಲೆಕ್ಕಿಸದೆ ತಮ್ಮ ಪ್ರದೇಶದಲ್ಲಿನ ಸಂಪೂರ್ಣ ಜನಸಂಖ್ಯೆಗೆ ವ್ಯಾಪಕ ಶ್ರೇಣಿಯ ಸೇವೆಗಳನ್ನು ಒದಗಿಸಲು ಸಹ ವಿನ್ಯಾಸಗೊಳಿಸಲಾಗಿದೆ. ಆರೋಗ್ಯ ಪ್ರಚಾರ ಮತ್ತು ತಡೆಗಟ್ಟುವಿಕೆಗೆ ಒತ್ತು ನೀಡುವುದು, ಆರೋಗ್ಯಕರ ಆಯ್ಕೆಗಳನ್ನು ಮಾಡುವ ಮೂಲಕ ಜನರು ಆರೋಗ್ಯವಾಗಿರಲು ಸಹಾಯ ಮಾಡುವ ಉದ್ದೇಶವನ್ನು ಕೂಡ ಈ ಹೆಲ್ತ್ ಮತ್ತು ವೆಲ್ನೆಸ್ ಸೆಂಟರ್ಸ್ ಹೊಂದಿದೆ.
ಎರಡನೇದು ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಎರಡನೇ ಘಟಕವು ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆಯಾಗಿದೆ. ಅಂದ್ರೆ ಆಯುಷ್ಮಾನ್ ಭಾರತ್ನ ಅಡಿಯಲ್ಲಿರುವಂತಹ ಎರಡನೇ ಘಟಕ ಈ ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆಯಾಗಿದೆ. ಈ ಯೋಜನೆಯನ್ನು ಟೂ ತೌಸಂಡ್ ಏಯ್ಟೀನ್ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಜಾರ್ಖಂಡ್ನ ರಾಂಚಿಯಲ್ಲಿ ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಪ್ರಾರಂಭಿಸಿದ್ದಾರೆ. ಪಿಎಂಜೆ ಎಂಬುದು ಸರ್ಕಾರಿ ಅನುದಾನಿತ ಆರೋಗ್ಯ ವಿಮಾ ಯೋಜನೆಯಾಗಿದ್ದು, ದ್ವಿತೀಯ ಮತ್ತು ತೃತೀಯ ಆರೈಕೆ ಆಸ್ಪತ್ರೆಗೆ ಪ್ರತಿ ಕುಟುಂಬಕ್ಕೆ ವರ್ಷಕ್ಕೆ ಐದು ಲಕ್ಷ ರಕ್ಷಣೆಯನ್ನು ಇದು ಒದಗಿಸುತ್ತದೆ. ಇದು ವಿಶ್ವದ ಅತಿದೊಡ್ಡ ಆರೋಗ್ಯ ವಿಮಾ ಯೋಜನೆಯಾಗಿದ್ದು, ಇದು ಭಾರತದಲ್ಲಿ ಹನ್ನೆರಡು ಕೋಟಿ ಬಡ ಮತ್ತು ಕುಟುಂಬ ದುರ್ಬಲ ಕುಟುಂಬಗಳನ್ನು ಒಳಗೊಂಡಿದೆ. ಸೊ ಅಂದಾಜು ಫಲಾನುಭವಿಗಳು ಐವತ್ತೈದು ಕೋಟಿ ಫಲಾನುಭವಿಗಳು. ಹಾಗೆ ಪಿ ಎಂ ಜೈನ ಪ್ರಮುಖ ಲಕ್ಷಣ ಹೀಗಿದೆ. ದೇಶಾದ್ಯಂತ ಇದು ಸರ್ಕಾರಿ ಅನುಮೋದಿತ ಆಸ್ಪತ್ರೆಗಳಲ್ಲಿ ನಗದು ರಹಿತ ಚಿಕಿತ್ಸೆ, ಕುಟುಂಬ ಗಾತ್ರ, ವಯಸ್ಸು ಅಥವಾ ಲಿಂಗದ ಮೇಲೆ ಯಾವುದೇ ನಿರ್ಬಂಧ ಇಲ್ಲ. ಯೋಜನೆಯ ಮೊದಲ ದಿನದಿಂದ ಮೊದಲೇ ಅಸ್ತಿತ್ವದಲ್ಲಿರುವ ಕಾಯಿಲೆಗಳಿಗೆ ಕೂಡ ಸೇವೆಗಳನ್ನು ಒದಗಿಸ್ತಾರೆ. ದೇಶಾದ್ಯಂತ ಪ್ರಯೋಜನಗಳನ್ನು ಪಡೆಯಬಹುದಾದ ರೋಗ ನಿರ್ಣಯ, ಔಷಧಗಳು, ಶಸ್ತ್ರಚಿಕಿತ್ಸೆ ಮತ್ತು ಆಸ್ಪತ್ರೆಗೆ ಸೇರುವುದು ಸೇರಿಸಿದಂತೆ ವ್ಯಾಪಕ ಶ್ರೇಣಿಯ ಸೇವೆಗಳನ್ನು ಇದು ಒಳಗೊಂಡಿದೆ. ಸೊ ಇದಿಷ್ಟು ಇವತ್ತಿನ questions dear students. Hope so ನಿಮಗೆ ಸೆಷನ್ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೇನೆ. Thank you for watching. Have a nice day.